Hi everyone, welcome back to ದಿವ್ಯ ಕ್ಷಣಗಳು. ನಾವಿವತ್ತು ಬನಶಂಕರಿ ಬಿಡಿಎ ಕಾಂಪ್ಲೆಕ್ಸ್ ಹತ್ರ ಇರುವಂತಹ ಮೆಕ್ಡೊನಾಲ್ಡ್ಸ್ಗೆ ಬಂದಿದ್ದೀವಿ. ಲಾಸ್ಟ್ ವಿಡಿಯೋಲಿ ನಾನು ಹೇಳಿದ್ದೆ ಡಯಟ್ ಫಾಲೋ ಮಾಡ್ತೀನಿ ಹಾಗೆ ಹೀಗೆ ಅಂತ. ಬಟ್ ಏನು ನಾನು ಮೆಕ್ಡೊನಾಲ್ಡ್ಸ್ಗೆ ಬಂದಿದ್ದೀನಿ ಅಂತ ನೀವೆಲ್ಲರೂ ಅನ್ಕೊಂತಿರ್ಬೋದು. ಬಟ್ ಹೌದು, ನಾನು ಈ ಸಲ ವೆರಿ ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡ್ಬೇಕು ಅಂತೆಲ್ಲ ಪ್ಲಾನ್ ಮಾಡಿದ್ದೆ ಅಲ್ವಾ. ನಾನು ಅದನ್ನ ಖಂಡಿತ ಮಾಡೇ ಮಾಡ್ತೀನಿ. ಅದ್ ಮಾಡೋಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ನನ್ಗೂ ಏನಂತಾರೆ, ತುಂಬಾ ದಿನದಿಂದನೂ ಕ್ರೇವಿಂಗ್ಸ್ ತರ ಇತ್ತು ಈ ಮೆಕ್ಡೊನಾಲ್ಡ್ಸ್ ಬರ್ಗರು, ಫ್ರೆಂಚ್ ಫ್ರೈಸ್ ತಿನ್ಬೇಕು ಅಂತ. ಅದು ನನ್ನ ಫೇವ್ರೇಟ್ ಕೂಡ ಹೌದು. ಇನ್ನು ನಾನ್ ಮತ್ತೆ ಜಂಕ್ ಮುಟ್ಟೋದು ತುಂಬಾ ದಿನಗಳೇ ಆಗುತ್ತೆ. ಅದು ನಾನೊಂದು ಐಡಿಯಲ್ ಗೆ ಬರೋ ತನಕ ನಾನ್ ತಿನ್ಬಾರ್ದು ಅಂತ ಅನ್ಕೊಂಡಿದೀನಿ. ಸೊ ಅಷ್ಟು ಲಾಂಗ್ ಡೇಸ್ ನನ್ ಗ್ಯಾಪ್ ತಗೊಳೋದ್ರಿಂದ ಅದೇ ಏನಂತಾರೆ, ಅದು ತಿನ್ಬೇಕು ಅಂತ ಅನ್ಕೊಂಡು ನಾನ್ ತಿಂದೆ ಹೋದ್ರೆ ಅದು ಏನು ಒಂದು ಡಯಟ್ ಮಾಡೋದಿಕ್ಕೆ ಇಷ್ಟ ಆಗಲ್ಲ, ಇಷ್ಟ ಅನ್ಸಲ್ಲ. ಒಂಥರ ಡಯಟ್ ಏನಕ್ಕಾದ್ರೂ ಮಾಡದ್ನೋ ಅನ್ನೋ ತರ ಎಲ್ಲ ಫೀಲ್ ಆಗೋಂಗಾಗೋಗುತ್ತೆ. ಅದರಿಂದ ಹೇಗಿದ್ರು ನಾನು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಬೇಕು ಅನ್ಕೊಂಡಿದ್ದೀನಲ್ಲ. ಸೊ ಲಾಸ್ಟ್ ಒಂದ್ಸಲಿ ನನ್ಗಿಷ್ಟ ಆಗಿದ್ದನ್ನೆಲ್ಲ ತಿನ್ನೋಣ ಅಂತ ಅನ್ಕೊಂಡು ಬಂದಿದೀವಿ. ನಮ್ಮನೆಯವರು ಸರಿ ಇನ್ನು ಸ್ಟ್ರಿಕ್ಟ್ ಆಗಿ ಡಯಟ್ ಫಾಲೋ ಮಾಡ್ತೀನಿ ಅಂದಿದ್ಯಲ್ಲ, ಇವತ್ತು ತಿನ್ನು ಅಂತ ಹೇಳಿದ್ರು. ಇನ್ನು ಅದ್ರ ನೆಕ್ಸ್ಟ್ ನಾನು ತುಂಬಾ ದಿನದಿಂದ ಅಂದ್ರೆ ಎಸ್ಪೆಷಲಿ ಈ ಚಳಿ ಟೈಮಲ್ಲಿ ನಂಗೆ ಐಸ್ ಕ್ರೀಮ್ ತಿನ್ನೋದಂದ್ರೆ ಫೇವ್ರೇಟು. ಕೆಲವ್ರಿಗೆ ಸಮ್ಮರ್ ಅಲ್ಲಿ ಐಸ್ ಕ್ರೀಮ್ ತಿನ್ನಕ್ ಇಷ್ಟ ಆದ್ರೆ ನನ್ಗೆ ಈ ತರ ವಿಂಟರ್ ಅಲ್ಲಿ ಐಸ್ ಕ್ರೀಮ್ ತಿನ್ನೋದು ಅಂದ್ರೆ ತುಂಬಾನೇ ಇಷ್ಟ. ಕೆಲವ್ರಿಗೆ ಕ್ರೇಜಿ ಅನ್ನಿಸ್ಬೋದು, ಬಟ್ ಆಲ್ಮೋಸ್ಟ್ ಎಲ್ಲರೂ ಈ ನಡುವೆ ವಿಂಟರ್ ಅಲ್ಲೇ ಐಸ್ ಕ್ರೀಮ್ ತಿನ್ನಕ್ ಇಷ್ಟ ಪಡ್ತಾರೆ. ಅದು ಕಾರ್ನರ್ ಹೌಸ್ ಅಲ್ಲಿರುವಂತಹ ಈ DBC ಯಾರ್ ತಾನೇ ಇಷ್ಟಪಡಲ್ಲ ಹೇಳಿ. ನನ್ನ ಎಕ್ಸ್ಪ್ರೆಷನ್ ನೋಡಿನೇ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಹೆಂಗಿತ್ತು ಟೇಸ್ಟು ಅಂತ. ಸರಿ, ನಾವು ಕಾರ್ನರ್ ಹೌಸ್ಗೆ ಬಂದು ಈ DBC ತಿನ್ನಕ್ಕೆ ಅಂತಾನೆ ಬಂದ್ವಿ. ಆಕ್ಚುಲಿ ನಾನು ಈ ಕಾರ್ನರ್ ಹೌಸ್ DBC ನ ತಿನ್ಬೇಕು ಅಂತ ತುಂಬಾ ದಿನ ಅನ್ಕೊಂಡೆ. ಅಗೇನು ನಾವು ಮನ್ಸಲ್ಲಿ ಕ್ರೇವಿಂಗ್ಸ್ ನ ಇಟ್ಕೊಂಡು ಡಯಟ್ ನ ಸ್ಟಾರ್ಟ್ ಮಾಡಿದ್ರೆ ಆ ಡಯಟ್ ಕರೆಕ್ಟ್ ಆಗಿ ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಅನ್ಸಿದ್ದನ್ನ ತಿನ್ಬಿಟ್ಟು ಡಯಟ್ ನ ನಾವು ಸ್ಟಾರ್ಟ್ ಮಾಡಿದ್ರೆ ಅದು ವರ್ಕ್ ಆಗುತ್ತೆ. ಅದು ನನ್ ಪರ್ಸನಲ್ ಇದು. ಕೆಲವರು ಡಯಟ್ ಮಾಡ್ಬೇಕು ಅನ್ಕೊಂಡಿದ ತಕ್ಷಣನೇ ಅವಾಗಿಂದಾನೇ ಹೆಲ್ದಿಯಾಗಿ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಬಟ್ ಒಬ್ಬೊಬ್ರು ಒಂದೊಂದ್ ತರ. ನನ್ನ ಬಾಡಿ ಆ ತರಾನೇ ವರ್ಕ್ ಆಗೋದು. ನನ್ಗೆ ಯಾವ ತರ ಏನಾದ್ರೂ ಕ್ರೇವಿಂಗ್ಸ್ ಇದ್ದು ಅದನ್ನ ನಾನ್ ಡಿಲೇ ಮಾಡ್ತಾ ಹೋದ್ರೆ ಇನ್ನು ಓವರ್ ಈಟಿಂಗ್ ಮಾಡ್ಬಿಡ್ತೀನಿ. ಅದ್ರಿಂದ ನಾನ್ ಫಸ್ಟ್ ಅನ್ಕೊಂಡಿದ್ದನ್ನ ತಿನ್ನಕ್ಕೆ ಬಂದೆ. ಇನ್ ನೀವ್ ನೋಡ್ಬೋದು, ನನ್ ಮಗಳು ಕೂಡ ಐಸ್ ಕ್ರೀಮ್ ನ ಎಂಜಾಯ್ ಮಾಡ್ತಿದ್ದಾಳೆ. ನಾನು ಯೂಶಲಿ ಎಲ್ಲ ಅವಳಿಗೆ ಐಸ್ ಕ್ರೀಮ್ ನ ಎಲ್ಲ ನಾನು ಕೊಡಲ್ಲ. ಇವತ್ತು ಬಂದಿದ್ರಿಂದ ಸರಿ ಅವಳು ಟೇಸ್ಟ್ ನೋಡ್ಲಿ ಅಂತ ತಿನ್ನಿಸ್ತಾ ಇದ್ದೆ.
ನನಗೆ ಕಾಂಪಿಟೇಷನ್ ಕೊಡ್ತಾಳೆ ಐಸ್ ಕ್ರೀಮ್ ತಿನ್ನೋದ್ರಲ್ಲಿ.
ಸಾಕು ಬಿಡು, ಖಾಲಿಯಾಗಿದೆ.
ಇನ್ನೂ ಇದೆ ನೋಡು.
ಎಲ್ಲಿದೆ?
ಇದೆಲ್ಲ ವೇಸ್ಟ್ ಆಗುತ್ತೆ ಸುಮ್ಮನೆ.
ಇನ್ನೊಂದು ಬೇಕಾ?
ಬೇಡ, ಫುಲ್ ಜಾಸ್ತಿ ಆಗುತ್ತೆ, ಇದೆ ಸಾಕು ಸಾಕು.
ನನಗೆ ಕೊಡಲಿಲ್ಲ, ಬರೀ ನೀನೇ ತಿಂದಿದ್ಯಾ?
ಏನಿಲ್ಲ, ಅವರು ತಿಂದರು, ಲಾಸ್ಟ್ ನಾನೇ ಫುಲ್ಲು ತಿಂದು ಖಾಲಿ ಮಾಡಿದೆ.
ಇನ್ನು ಕೆಲವೊಂದು ಐಟಮ್ನ ನಾನು ಜೆಪ್ಟೋಲಿ ತರ್ಸ್ಕೊಂಡಿದ್ದೆ. ಹೇಗಿದ್ರು ಡಯಟ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಲ್ಲ ಅಂತ ಎಲ್ಲ ಡಯಟ್ ರಿಲೇಟೆಡ್ ಐಟಮ್ನ ಮಾತ್ರ ತರ್ಸ್ಕೊಂಡಿದ್ದೆ. ಒಂದ್ ಸ್ವಲ್ಪ ಜೆಪ್ಟೋಲಿ ನನ್ಗೆ ಆಫರ್ ಒಂದಿತ್ತು ಅಂದ್ಬಿಟ್ಟು ಅದ್ರಲ್ಲಿ ತರ್ಸ್ಕೊಂಡಿದ್ದೆ. ಸೊ ಮೊದ್ಲಿಗೆ ನಾನು ಸ್ಲಿಮ್ ಮಿಲ್ಕ್ ನ ತಗೊಂಡಿದ್ದೀನಿ. ಇದ್ರಲ್ಲಿ ಫ್ಯಾಟ್ ಕಮ್ಮಿ ಇರುತ್ತಲ್ಲ, ಸೊ ಯೂಶಲಿ ನಾನೇನ್ ಮಿಲ್ಕ್ ಜಾಸ್ತಿ ಕುಡಿಯಲ್ಲ, ಬಟ್ ಈ ಸಲ ನಾನ್ ಅನ್ಕೊಂಡಂಗೆ ಸ್ಮೂದೀಸ್ ಎಲ್ಲ ಮಾಡ್ತೀನಲ್ಲ, ಅದಕ್ಕೋಸ್ಕರ ಸ್ಲಿಮ್ ಮಿಲ್ಕ್ ನ ತಗೊಂಡೆ. ನೆಕ್ಸ್ಟ್ ಗ್ರೀಕ್ ಯೋಗರ್ಟ್ ನ ತಗೊಂಡೆ. ಈ ಗ್ರೀಕ್ ಯೋಗರ್ಟ್ ಇವಾಗ ನಾನು ಸಲಾಡ್ ಮಾಡಿದಾಗ ಡ್ರೆಸ್ಸಿಂಗ್ ಗೆಲ್ಲ ಬೇಕಾಗುತ್ತೆ ಅಂತ ಅದೊಂದ್ 4 ಗ್ರೀಕ್ ಯೋಗರ್ಟ್ ನ ತಗೊಂಡೆ. ಇನ್ನು ಅದ್ರ ಜೊತೆಗೆ ಅನ್ಸಾಲ್ಟೆಡ್ ಬಟರ್ ಕೂಡ ತಗೊಂಡೆ. ನನ್ನೊಬ್ಳಿಗೆ ಅಂತಲ್ಲ, ಮಗುಗೂ ಏನಾದ್ರೂ ಅಡ್ಗೆ ಮಾಡ್ತಾ ಯೂಶಲಿ ನಾನು ಯೂಸ್ ಮಾಡ್ತೀನಿ. ಸೊ ಅದ್ರ ಜೊತೆಗೆ ನನ್ಗೂ ಡಯಟಿಕ್ ಸೂಪ್ಗೆಲ್ಲ ಬೇಕಾಗುತ್ತೆ ಅಂತ ಅದನ್ನ ತಗೊಂಡೆ. ಅದ್ರ ಜೊತೆಗೆ ಈ ಫ್ರೆಶ್ ಕ್ರೀಮ್ ನ ಕೂಡ ತಗೊಂಡೆ. ಇದು ಸೂಪ್ ಮೇಲೆ ನಾವು ಹಾಕೋದ್ರಿಂದ ಚೆನ್ನಾಗಿರುತ್ತೆ ಅಂತ. ಅದ್ರ ಜೊತೆಗೆ ಇದು ಲೆಟ್ಯೂಸ್ ಅಂತಾರಲ್ಲ, ಕಾಲಿಫ್ಲವರ್ ತರಾನೇ ಇರುತ್ತಲ್ಲ, ಅದು ಸಲಾಡ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಅದನ್ನು ತಗೊಂಡೆ. ಪ್ಯಾಕ್ ಆಗಿದೆ, ಸೊ ಏನು ರಿಮೂವ್ ಮಾಡಿಲ್ಲ. ಸಲಾಡ್ಗೋಸ್ಕರನೇ ಇದನ್ನು ಕೂಡ ನಾನು ಪರ್ಚೇಸ್ ಮಾಡಿದೆ. ಇನ್ನು ಪನ್ನೀರ್ ಬದಲು ಟೋಫುನ ಟ್ರೈ ಮಾಡೋಣ ಅಂತ ತಗೊಂಡಿದ್ದೀನಿ. ಪನ್ನೀರ್ಗಿಂತ ಇದು ಫ್ಯಾಟ್ ಕಮ್ಮಿ ಇರೋದ್ರಿಂದ ಅದನ್ನ ತಗೊಂಡೆ. ಇನ್ನು ಚೆರಿ ಟೊಮೆಟೊ, ಇದು ಎಲ್ಲ ಸಲಾಡ್ಗೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ತಗೊಂಡಿದ್ದು. ನಾರ್ಮಲ್ ಟೊಮೆಟೊನು ನಾವು ತಿನ್ಬೋದು, ಬಟ್ ಚೆರಿ ಟೊಮೆಟೊ ಚೆನ್ನಾಗಿರುತ್ತೆ ಅಂತ ತಗೊಂಡೆ. ಇನ್ ಇದ್ರ ಜೊತೆಗೆ ಜುಕಿನಿ ತಗೊಂಡೆ. ಅದು ಏನಿಲ್ಲ, ನೀವು ಜುಕಿನಿ ಬದಲು ಸೌತೆಕಾಯಿನ ಕೂಡ ಯೂಸ್ ಮಾಡ್ಬೋದು. ಇನ್ ಬ್ರೊಕೊಲಿನ ತಗೊಂಡಿದ್ದೀನಿ. ಎವ್ರಿಥಿಂಗ್ ಸಲಾಡ್ಗೋಸ್ಕರನೇ. ನಾನು ಈ ಸಲ ನಿಮ್ಗೆ ಹೇಳ್ದಂಗೆ ಎಲ್ಲ ವೆಸ್ಟರ್ನ್ ಡಯಟ್ ಫಾಲೋ ಮಾಡೋದ್ರಿಂದ ಸಲಾಡ್ಗೋಸ್ಕರನೇ ಮೇನು, ಸಲಾಡ್ ಸೂಪ್ ಸ್ಮೂದಿಗೋಸ್ಕರನೇ ಇದೊಂದಿಷ್ಟು ಐಟಮ್ನ ತಗೊಂಡಿದ್ದೀನಿ. ಇನ್ನು ಇವತ್ತಿನ ವ್ಲಾಗ್ ಇಷ್ಟೇನೆ. ನೆಕ್ಸ್ಟ್ ವ್ಲಾಗ್ ನನ್ನ ಡಯಟ್ ರುಟೀನ್ ನ ನಾನು ನಿಮ್ಗೆ ತೋರಿಸ್ತೀನಿ. ನನ್ ಜೊತೆ ಜೊತೆಗೆ ಯಾರು ಡಯಟ್ ರುಟೀನ್ ನ ಫಾಲೋ ಮಾಡ್ಬೇಕು ಅನ್ಕೊಂತಿದ್ದೀರೋ ನೀವು ಕೂಡ ಇದನ್ನ ಫಾಲೋ ಮಾಡಿ. ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching.